ಮಂಡ್ಯ ಜಿಲ್ಲಾ ಬಾಸ್ಕೆಟ್ಬಾಲ್ ಅಸೋಸಿಯೇಷನ್ ಮಂಡ್ಯ ಜಿಲ್ಲಾ ಹಿರಿಯ ಬಾಸ್ಕೆಟ್ಬಾಲ್ ಆಟಗಾರರ ಸ್ಮರಣಾರ್ಥ ರಾಜ್ಯಮಟ್ಟದ ಹೊನಲು ಬೆಳಕಿನ ಪುರುಷರ ಮತ್ತು ಮಹಿಳೆಯರ ಬಾಸ್ಕೆಟ್ಬಾಲ್ ಪಂದ್ಯಾವಳಿ ಮಂಡ್ಯ ನಗರದ ಸರ್ ಎಂವಿ ಕ್ರೀಡಾಂಗಣದ ಬಾಸ್ಕೆಟ್ಬಾಲ್ ಆಟದ ಮೈದಾನದ ಆವರಣದಲ್ಲಿ ನಡೆಯಿತು. ರಾಜ್ಯಮಟ್ಟದ ಹೊನಲು ಬೆಳಕಿನ ಪುರುಷರ ಮತ್ತು ಮಹಿಳೆಯರ ಬಾಸ್ಕೆಟ್ಬಾಲ್ ಪಂದ್ಯಾವಳಿಗೆ ಮಂಡ್ಯ ಜಿಲ್ಲಾ ಬಾಸ್ಕೆಟ್ಬಾಲ್ ಸಮಿತಿಯ ಅಧ್ಯಕ್ಷರಾದ ಡಾ ಎಂಎಸ್ ಸತ್ಯಾನಂದ, ಕಾಂಗ್ರೆಸ್ ಮುಖಂಡರಾದ ಎಂಎಸ್ ಅಭಿಲಾಷ್, ನಿವೃತ್ತ ದೈಹಿಕ ಶಿಕ್ಷಕರಾದ ಶಿವಲಿಂಗಯ್ಯ, ತರಬೇತುದಾರರಾದ ರವಿಪ್ರಕಾಶ್ ಅಣಕೂರು ಪಂದ್ಯಕ್ಕೆ ಸಾಂಕೇತಿಕವಾಗಿ ಚಾಲನೆ ನೀಡಿ ಶುಭ ಹಾರೈಸಿದರು.
ಇದೇ ಮಂಡ್ಯದಲ್ಲಿ ಕೋಚ್ ಆಗಿ ಕಾರ್ಯನಿರ್ವಹಿಸಿ ಇದೀಗ ಬೇರೆ ಸ್ಥಳದಲ್ಲಿ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥ ರವಿ ಪ್ರಕಾಶ್ ಅಣಪೂರ್ ಅವರು.
ನಂತರ ಮಾತನಾಡಿದ ಅವರು, ಮಂಡ್ಯ ಜಿಲ್ಲಾ ಹಿರಿಯ ಬ್ಯಾಸ್ಕೆಟ್ಬಾಲ್ ಆಟಗಾರರ ಸವಿನೆನಪಿಗಾಗಿ ಹಾಗೂ 25 ವರ್ಷದ ವಾರ್ಷಿಕೋತ್ಸವದ ಪ್ರಯುಕ್ತ ರಾಜ್ಯಮಟ್ಟದ ಹೊನಲು ಬೆಳಕಿನ ಪಂದ್ಯಾವಳಿ ಆರಂಭಿಸಿದ್ದೇವೆ ಎಂದರು. ಅತಿ ಹೆಚ್ಚು ತಂಡಗಳು ಇರುವುದರಿಂದ 2 ಪುರುಷರು ಹಾಗೂ 1 ಮಹಿಳೆಯರ ಪಂದ್ಯಕ್ಕೆ ಸಾಂಕೇತಿಕವಾಗಿ ಇಂದು ಬೆಳಿಗ್ಗೆ ಚಾಲನೆ ನೀಡಿದ್ದೇವೆ. ಇಂದು ಸಂಜೆ 6 ಗಂಟೆಗೆ ಮಾನ್ಯ ಕೃಷಿ ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರು, ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದ P Ravikumar, Madhu G Madegowda, MS Atmananda ಅವರು ಅಧ್ಯಕ್ಷತೆ ವಹಿಸುವರು ಎಂದರು. ಅಖಿಲ ಭಾರತ ಬ್ಯಾಸ್ಕೆಟ್ಬಾಲ್ ಪಟುಗಳಾದ ಪುಷ್ಪಕುಟ್ಟಣ್ಣ ಅವರು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡುವರು. ಆದ್ದರಿಂದ ಕ್ರೀಡಾಸಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ವೀಕ್ಷಿಸಬೇಕು ಎಂದು ಮನವಿ ಮಾಡಿದರು.
ಮಂಡ್ಯ ಜಿಲ್ಲಾ ಬ್ಯಾಸ್ಕೆಟ್ಬಾಲ್ ಸಮಿತಿಗೆ ಒಂದು ಶುಭ ದಿವಸ. ನಮ್ಮ ಏನು ಹಿರಿಯ ಬ್ಯಾಸ್ಕೆಟ್ಬಾಲ್ ಆಟಗಾರರು ಸವಿನೆನಪಿಗೋಸ್ಕರ 25ನೇ ವರ್ಷದ ವಾರ್ಷಿಕೋತ್ಸವ ಹಾಗೂ ಸವಿನೆನಪಿನ ಪ್ರಯುಕ್ತ ಬ್ಯಾಸ್ಕೆಟ್ಬಾಲ್ ಪಂದ್ಯಾವಳಿಗಳನ್ನು ಆಯೋಜಿಸಿದ್ದೀವಿ ಮಂಡ್ಯ ಸರ್ ಎಂ ವಿಶ್ವೇಶ್ವರಯ್ಯ ಸ್ಟೇಡಿಯಮ್ಮಲ್ಲಿ. ಈ ಬೆಳಿಗ್ಗೆ ಟೀಮ್ಗಳು ಜಾಸ್ತಿ ಇರೋದ್ರಿಂದ ಸಾಂಕೇತಿಕವಾಗಿ ಈ ದಿವಸ ಬೆಳಿಗ್ಗೆ ಕ್ರೀಡಾಂಗಣನ ಪೂಜೆ ಮಾಡಿ 3 ಮ್ಯಾಚ್ಗಳನ್ನು, 2 ಪುರುಷರ ಹಾಗೂ ಒಂದು ಮ್ಯಾಚು ಮಹಿಳೆಯರ ಮ್ಯಾಚನ್ನು ಶುರು ಮಾಡಿದ್ದೇವೆ. ಸಾಯಂಕಾಲ ಗಂಟೆ 6 ಗಂಟೆಗೆ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಚಲುವರಾಯಸ್ವಾಮಿ, ಗಣಿಗ ರವಿಕುಮಾರ್, ಮಧು ಮಾದೇಗೌಡರು ಹಾಗೂ MS ಆತ್ಮಾನಂದವರ ಅಧ್ಯಕ್ಷತೆಯಲ್ಲಿ ಉದ್ಘಾಟನೆಯನ್ನು ಅಖಿಲ ಭಾರತ ಬ್ಯಾಸ್ಕೆಟ್ಬಾಲ್ ಪಟುಗಳಾದ ಪುಷ್ಪಾ ಕುಟ್ಟಣ್ಣನವರು ಉದ್ಘಾಟನೆ ಮಾಡಲಿದ್ದಾರೆ. ಈ ರಸಮಂಜರಿ ಕ್ರೀಡಾವಳಿಗಳನ್ನು ತಾವೆಲ್ಲರೂ ಬಂದು ವೀಕ್ಷಿಸಿ ಕ್ರೀಡಾಪಟುಗಳಿಗೆ ಪ್ರೋತ್ಸಾಹ ಕೊಡಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೇನೆ.
ಜಿಲ್ಲಾಡಳಿತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮಂಡ್ಯ ವತಿಯಿಂದ ಶ್ರೀ ಶಿವಶರಣ ಹಡಪದ ಅಪ್ಪಣ್ಣನವರ ಜಯಂತಿ ಕಾರ್ಯಕ್ರಮ ಮಂಡ್ಯ ನಗರದ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಲಾಮಂದಿರದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷರು ಹಾಗೂ ಶಾಸಕರಾದ ಪಿಎಂ ನರೇಂದ್ರಸ್ವಾಮಿ ಜ್ಯೋತಿ ಬೆಳಗಿಸಿ ಶಿವಶರಣ ಹಡಪದ ಅಪ್ಪಣ್ಣನವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸುವ ಮೂಲಕ ಉದ್ಘಾಟಿಸಿದರು.
ಒಂದೊಂದು ವಚನಗಳು ಕೂಡ ಮನುಷ್ಯನ ಬದುಕಿನ ಬದಲಾವಣೆಯತ್ತ ಕೊಂಡೊಯ್ಯುವ ನಿಟ್ಟಲ್ಲಿ.
ನಂತರ ಮಾತನಾಡಿದ ಅವರು, ಕಾಯಕ ಸಮಾಜ ಇಂದು ಶೋಷಣೆಗೊಳಪಟ್ಟ ಸಮುದಾಯವಾಗಿದೆ. ಒಗ್ಗಟ್ಟು ಇಲ್ಲದೆ ಒಮ್ಮತ ಅಭಿಪ್ರಾಯ ಇಲ್ಲದ ಕಾರಣ ಸಂವಿಧಾನದ ಮೂಲ ಆಶಯ ಇನ್ನೂ ಈಡೇರಿಲ್ಲ. ಬದುಕಿಗಾಗಿ ಕಾಯಕವನ್ನು ನಂಬಿರುವ ಸಮಾಜ ಯಾರ ವಂಚನೆಗೂ ಒಳಗಾಗಬಾರದು, ಎಲ್ಲರೂ ಒಗ್ಗೂಡಿ ನಡೆಯಬೇಕು ಎಂದರು. ಗ್ಯಾರಂಟಿ ಒಂದೇ ಅಲ್ಲ, ಬದುಕಿಗೆ ಅವಶ್ಯಕತೆಯಿರುವ ಅನ್ನಭಾಗ್ಯ ಯೋಜನೆ, ಮಹಿಳೆಯರಿಗೆ ಸಮಾನತೆಯನ್ನು ನೀಡುವ ಸಲುವಾಗಿ 2000 ನೀಡಿ ಉಚಿತವಾಗಿ ಸಂಚಾರ ಮಾಡಲು ಶಕ್ತಿ ಯೋಜನೆ ನೀಡಿದೆ. ಇದರಿಂದ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮಹಿಳೆಯರು ಮುನ್ನಡೆಯಲು ನಮ್ಮ ಸರ್ಕಾರ ಮುಂದಾಗಿದೆ ಎಂದು ಹೇಳಿದರು.
ಶೋಷಿತ ಸಮುದಾಯಗಳಲ್ಲೇ ತಾರತಮ್ಯಗಳ ಕಾರಣಕ್ಕೋಸ್ಕರ ಒಮ್ಮತ ಅಭಿಪ್ರಾಯ ರೂಢಿಯಾಗದೇ ಇರೋದ್ರಿಂದ ಸಂವಿಧಾನದ ಮೂಲ ಆಶಯ ಇನ್ನೂ ನಮ್ಮ ರಾಷ್ಟ್ರದಲ್ಲಿ ಜಾರಿಗೆ ಬರಲಿಕ್ಕೆ ಸಾಧ್ಯ ಆಗಿಲ್ಲ. ನಿಮ್ಮ ಕಾಯಕವನ್ನ ಎಷ್ಟು ಜನ ಎಷ್ಟು ಟೀಕೆ ಮಾಡ್ತಾರೆ ಅನ್ನತಕ್ಕಂಥದ್ದು ಒಬ್ಬ ರಾಜಕಾರಣಿಗೆ ನನಗೂ ಗೊತ್ತು. ಒತ್ತಡದಲ್ಲಿ ನಿಮ್ಮನ್ನ ಯಾವ ರೀತಿ ಸಿಲುಕಿಸ್ತಾರೆ ಅನ್ನೋದು ಗೊತ್ತು. ಬದುಕಿಗೋಸ್ಕರ ಕಾಯಕವನ್ನ ಅರಸ್ಕೊಂಡಿರ್ತಕ್ಕಂಥ ವರ್ಗ ಹಲವಾರು ಸಂದರ್ಭಗಳಲ್ಲಿ ಆ ಕಾಯಕವೇ ಒಂದು ಮಾರಕ ಆಗ್ತಕ್ಕಂಥ ದಿನಗಳನ್ನು ನೋಡಿದ್ದೀವಿ. ಅಂದ್ರೆ ಕಾಯಕ ಸಮಾಜಗಳ ಬದುಕು ಎಲ್ಲಿದೆ, ಎತ್ತ ಸಾಗಿದೆ, ಅವರ ಶೋಷಣೆಗೆ ಇನ್ನೂ ಅಂತ್ಯ ಇಲ್ವಾ? ಕಾರಣ ಯಾಕೆಂದ್ರೆ ನಾವು ಒಗ್ಗೂಡ್ಲಿಲ್ಲ. ಬಾಬಾ ಸಾಹೇಬ್ ಹೇಳ್ತಕ್ಕಂಥದ್ದು, ನೀವು ಒಗ್ಗಟ್ಟಾಗಿ ಹುಲಿಯನ್ನು ಕೂಡ ಎದುರಿಸ್ಬೋದು, ನೀವು ಭಾಗ ಆದ್ರೆ ಇಲಿ, ನಾಯಿ, ನರಿ ಕೂಡ ನಿಮ್ಮನ್ನು ಕಿತ್ತು ತಿಂತವೆ. ಅದೇ ನಮ್ಗೆ ಆಗ್ತಾ ಇರ್ತಕ್ಕಂಥದ್ದು. ಯಾರ ವಂಚನೆಗೆ ನಾವು ಒಳಗಾಗ್ತಾ ಇದ್ದೀವೋ, ಹಲವಾರು ಬುದ್ಧಿವಂತ ಸಮಾಜಗಳು ನಮ್ಮನ್ನ ಶೋಷಣೆಗೆ ಹೆಂಗಿಟ್ಕೋಬೇಕು ಅನ್ನೋದು ಯೋಚನೆ ಮಾಡ್ತವೆ. ಕೆಲ ಸಮಾಜಗಳು ದರ್ಪದಲ್ಲಿ ಹೇಗಿಟ್ಕೋಬೇಕು ಅನ್ನೋದು ನೋಡ್ತವೆ. ಆದ್ರೆ ಎಲ್ಲೂ ಕೂಡ ನಮ್ಮನ್ನ ಮನುಷ್ಯರನ್ನ ಮನುಷ್ಯರನ್ನ ಕಾಣ್ತಕ್ಕಂಥ ವ್ಯವಸ್ಥೆಗೆ ನಾವೇ ಒಂದು ರೀತಿಯ ಲೋಪಕ್ಕೆ ಕಾರಣ ಆಗ್ತಾ ಇದ್ದೀವಿ ಅನ್ನೋದು ನನ್ನ ಅಭಿಪ್ರಾಯ. ಕಾರಣ ಯಾಕೆಂದ್ರೆ ಒಗ್ಗಟ್ಟಿಲ್ಲ. ಈ ಜಯಂತಿನ ನೀವು ಮಾತ್ರ ಮಾಡ್ಬೇಕಾ? ಇತರ ಶೋಷಿತ ವರ್ಗಗಳು ಯಾಕೆ ಜೊತೆಗೂಡಬಾರ್ದು? ಕಾಯಕ ಸಮಾಜಗಳೆಲ್ಲ ಒಗ್ಗೂಡಿ ಎಲ್ಲರ ಜಯಂತಿಯನ್ನು ಒಂದೇ ದಿನ ಯಾಕೆ ಮಾಡಬಾರ್ದು?
ಆ ದಿನ ಬಂದಾಗ ಒಗ್ಗಟ್ಟಿನ ಪ್ರತಿಪಾದನೆ ನಮ್ಮ ಕಣ್ಣು ಮುಂದೆ ನಿಂತ್ರೆ ನಿಮ್ಮ ಅವಶ್ಯಕತೆ ಮತ್ತು ನಿಮ್ಮ ಅನಿವಾರ್ಯತೆ ಎಲ್ರಿಗೂ ಅರ್ಥ ಆಗ್ತದೆ. ಆ ದಿಕ್ಕಿನಲ್ಲಿ ಮುಂದಿನ ದಿನಮಾನಗಳಲ್ಲಾದರೂ ಈ ರಾಷ್ಟ್ರದಲ್ಲಿ ಶೋಷಿತ ವರ್ಗಗಳು ಒಗ್ಗೂಡ್ಲಿ, ಒಗ್ಗೂಡಿ ಏನು ಕಾಯಕ ಸಮಾಜದ ನೋವು ನಲಿವುಗಳಿದ್ದಾವೆ ಅವಕ್ಕೊಂದು ಹೊಸ ಬದುಕು, ಹೊಸ ಆಯಾಮ ದೊರೆಯಲಿ, ಸಂವಿಧಾನದ ಮೂಲ ಆಶಯ ಈಡೇರೋ ರೀತಿಯಲ್ಲಿ, ಆ ಹಕ್ಕುಗಳು ನಿಮಗೆ ದೊರೆಯುವಂಥ ರೀತಿಯಲ್ಲಿ ಸರ್ಕಾರಗಳು ಯಾವುದೇ ಇರಲಿ ಆ ವಿಚಾರದಲ್ಲಿ ಜವಾಬ್ದಾರಿಯುತವಾದಂಥ ಬದುಕನ್ನ ನಿಮಗೆ ನೀಡೋದಕ್ಕೆ ಅವಕಾಶ ಆಗ್ತದೆ. ಎಷ್ಟೋ ಮನೆಗಳು ಇವತ್ತು ಈ ಅನ್ನಭಾಗ್ಯ ಮತ್ತು 2000 ರೂಪಾಯಿನಿಂದ ಮತ್ತು ಸ್ತ್ರೀ ಸಮಾನತೆಯನ್ನು ಬರೀ ಬಾಯಲ್ಲಿ ಹೇಳಿದ್ರೆ ಆಗಲ್ಲ. ತಾಯಿ ಗೌರವಿಸ್ತೀವಿ, ಅಕ್ಕ ತಂಗಿಯರು ಗೌರವಿಸ್ತೀವಿ, ನಮ್ಮ ಇತರೆ ಮನೆಗಳ ಅಕ್ಕ ತಂಗಿರು ಅಣ್ಣ ಇದು ತಾಯಂದ್ರು ಅವ್ರನ್ನೂ ಸಮಾನತೆಯಿಂದ ನೋಡ್ತಕ್ಕಂಥದ್ದೇ ಸ್ತ್ರೀ ಸ್ವಾತಂತ್ರ್ಯ ಅಥವಾ ಸ್ತ್ರೀ ಸಮಾನತೆ. ಈ ಸಮಾನತೆಗೋಸ್ಕರನೇ ಅವರನ್ನ ನಾವು ಗೂಡ್ನಲ್ಲಿ ಕಟ್ಟಾಕಿದ್ನ ಆ ಹಕ್ಕಿಯಂತೆ ಸ್ವಚ್ಛೆಯಿಂದ ಅವ್ರ ಬದುಕನ್ನ ರೂಢಿಸ್ಕೊಳ್ಳೋದಕ್ಕೆ.
ನಗರಸಭಾ ಅಧ್ಯಕ್ಷ ಎಂವಿ ಪ್ರಕಾಶ್ ಮಾತನಾಡಿ, ಸವಿತಾ ಸಮಾಜದ ಜನಾಂಗ ಆರೋಗ್ಯ ಹಾಗೂ ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡಬೇಕು. ಪ್ಲಾಸ್ಟಿಕ್ ಬಳಕೆಯನ್ನು ಮೊದಲು ನಿಷೇಧಿಸಬೇಕು, ನಂತರ ತಂಬಾಕು, ಮದ್ಯವನ್ನು ನಿಷೇಧಿಸುವ ಮೂಲಕ ಉತ್ತಮ ಆರೋಗ್ಯ ಪಡೆಯುವ ಸಲುವಾಗಿ ಮುನ್ನಡೆಯಬೇಕು. ವೃತ್ತಿಧರ್ಮವನ್ನು ಎಲ್ಲರೂ ಪಾಲಿಸುವ ಮೂಲಕ ತಮ್ಮ ಮಕ್ಕಳಿಗೆ ಉತ್ತಮ ಶಿಕ್ಷಣವನ್ನು ಸಹ ನೀಡಬೇಕು ಎಂದರು.
ಆರೋಗ್ಯ ಕಡೆ ನಾವು ಒತ್ತು ಕೊಡ್ತಾ ಇದ್ದೀವಿ. ಏಕೆಂದರೆ ಅತಿ ಹೆಚ್ಚು ಕ್ಯಾನ್ಸರ್ ಪೇಷಂಟು ಮಂಡ್ಯ ಜಿಲ್ಲೆಯಲ್ಲಿ ಅಂತ ವರದಿ ಬಂದಿದೆ. ಆದ್ದರಿಂದ ಪ್ಲಾಸ್ಟಿಕ್ಕನ್ನು 100ಕ್ಕೆ 100 ತ್ಯಜಿಸಬೇಕು ಅಂತ ತಮ್ಮಲ್ಲಿ ಒಂದು ಕಳಕಳಿಯ ಮನವಿ ನಾನು ನಗರಸಭಾ ಅಧ್ಯಕ್ಷನಾಗಿ ಕೇಳ್ಕೊತಿದ್ದೀನಿ. ಪ್ಲಾಸ್ಟಿಕ್ಕು ಫಸ್ಟು ನಿಷೇಧ ಮಾಡಿದ್ರೆ ಹಂತ ಹಂತವಾಗಿ ಈ ಗುಟ್ಕಾ, ತಂಬಾಕು ಇದನ್ನೆಲ್ಲ ಕಾಲಕ್ರಮೇಣ ಕಮ್ಮಿ ಮಾಡ್ಕೊಂಡು ಬರಬೇಕು, ಅದನ್ನ ನಿಲ್ಲಿಸ್ಬೇಕು.
ಇದೇ ಸಂದರ್ಭದಲ್ಲಿ ಉಪನ್ಯಾಸಕರಾದ ಡಾಕ್ಟರ್ ಅನಿತಾ ವಿಶೇಷ ಉಪನ್ಯಾಸ ನೀಡಿದರು.
ಜನವಾಣಿಯನ್ನೇ ತಮ್ಮ ಕಾವ್ಯದ ಧ್ವನಿಶಕ್ತಿಯಾಗಿ ಇಟ್ಟುಕೊಂಡು ಕಾವ್ಯವನ್ನು ರಚನೆ ಮಾಡ್ತಾರೆ. ಅವರು ಬರೆದಂತಹ ಅಭಿವ್ಯಕ್ತಿಯ ಪ್ರಕಾರವೇ ವಚನಗಳಾಗತ್ತೆ. ಆ ವಚನಗಳೇ ಅವರ ಚಳುವಳಿಗೆ, ಆಂದೋಲನಕ್ಕೆ ಅವು ಮ್ಯಾನಿಫೆಸ್ಟೋಗಳಾಗಿ ಕೆಲಸವನ್ನ ಮಾಡ್ತವೆ. ಮ್ಯಾನಿಫೆಸ್ಟೋ ಅಂತಂದ್ರೆ ಪ್ರಣಾಳಿಗಳಾಗಿ ಅವು ಕೆಲಸವನ್ನ ನಿರ್ವಹಿಸ್ತವೆ. ಅತ್ಯಂತ ಪರಿಣಾಮಕಾರಿಯಾಗಿ ವಚನಗಳು ಜನರನ್ನ ತಲುಪ್ತವೆ.
ಸ್ಪರ್ಧೆಯಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಪುಸ್ತಕವನ್ನು ಬಹುಮಾನದ ರೂಪದಲ್ಲಿ ನೀಡಿ ಸಮಾಜದಲ್ಲಿ ಸಾಧನೆ ಮಾಡಿ ಉತ್ತಮ ಸ್ಥಾನ ಪಡೆದ ಡಾಕ್ಟರ್ ಗುಣಶೇಖರ್ಗೆ ಸನ್ಮಾನಿಸಿ ಗೌರವಿಸಲಾಯಿತು.
ಪ್ರತಿಭೆ.
ಈ ಪ್ರತಿಭೆಗೆ ಬರಲಿ ನಿಮ್ಮೆಲ್ಲರ ಜೋರಾದ.
ವೇದಿಕೆಯಲ್ಲಿ ಶ್ರವಣಶ್ರಮ ಮಠದ ಶಂಕರಾನಂದ ಗುರೂಜಿ, ನಗರಸಭೆ ಸದಸ್ಯ ಶಿವಲಿಂಗು, ಶ್ರೀಧರ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಉಪನಿರ್ದೇಶಕ ಡಾ ಬಿವಿ ನಂದೀಶ್, ಮಂಡ್ಯ ಜಿಲ್ಲಾ ಸವಿತಾ ಸಮಾಜದ ಜಿಲ್ಲಾಧ್ಯಕ್ಷ ಕೆಂಪರಾಜು, ಸುರೇಶ್ ಸೇರಿದಂತೆ ಮತ್ತಿತರಿದ್ದರು. ಪ್ರಪಂಚದಲ್ಲಿ ವಿದ್ಯೆಗಿರುವ ಶಕ್ತಿ ಹಾಗೂ ಮಹತ್ವ ಬೇರೆ ಯಾವುದಕ್ಕೂ ಇಲ್ಲ ಎಂಬುದು ಅರಿತು ಕಠಿಣ ಪರಿಶ್ರಮಪಟ್ಟು ವ್ಯಾಸಂಗ ಮಾಡುವ ಮೂಲಕ ಪಾಲಕರಿಗೆ ಹಾಗೂ ಶಿಕ್ಷಕರಿಗೆ ಕೀರ್ತಿ ತರಬೇಕೆಂದು ಕೆಂಗೇರಿ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠದ ನಿಶ್ಚಲಾನಂದನಾಥ ಸ್ವಾಮೀಜಿ ವಿದ್ಯಾರ್ಥಿಗಳಿಗೆ ಕಿವಿಮಾತು ಹೇಳಿದರು. ಮದ್ದೂರು ತಾಲೂಕಿನ ಹೆಮ್ಮನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಆವರಣದಲ್ಲಿ ಗ್ರಾಮ ಪಂಚಾಯಿತಿ ಕಚೇರಿ, ಕೃಷ್ಣೇಗೌಡ ಚಾರಿಟಬಲ್ ಟ್ರಸ್ಟ್ ಹುಳಗನಹಳ್ಳಿ ಹಾಗೂ ಹಳೆಯ ವಿದ್ಯಾರ್ಥಿಗಳ ಸಹಯೋಗದಲ್ಲಿ ನೂತನವಾಗಿ ನಿರ್ಮಿಸಿರುವ ಲಿಕೇಜಿ ಮತ್ತು ಯುಕೆಜಿ ತರಗತಿಗಳ ಪ್ರಾರಂಭೋತ್ಸವ ಹಾಗೂ ವಿಜ್ಞಾನ ಪ್ರಯೋಗಾಲಯ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. ವಿದ್ಯೆ ಯಾರೂ ಕದಿಯಲಾಗದ ಆಸ್ತಿ. ವಿದ್ಯೆಯಿಂದ ಸಮಾಜದಲ್ಲಿ ಗೌರವ, ಉನ್ನತ ಹುದ್ದೆ ಲಭಿಸುತ್ತದೆ. ಆದ್ದರಿಂದ ಪ್ರತಿಯೊಬ್ಬರೂ ವಿದ್ಯಾರ್ಥಿಯು ಉನ್ನತ ವಿದ್ಯಾಭ್ಯಾಸ ನಡೆಸಿ ಉನ್ನತ ಹುದ್ದೆಗಳನ್ನು ಅಲಂಕರಿಸಿ ಸಮಾಜದಲ್ಲಿ ನೊಂದವರ ಬಾಳಿಗೆ ಬೆಳಕಾಗಬೇಕೆಂದರು.
ಅನೇಕ ಹಿರಿಯ ವಿದ್ಯಾರ್ಥಿಗಳು ಸಾರ್ವಜನಿಕ ಶಿಕ್ಷಣ ಸಂಸ್ಥೆಯನ್ನ, ನಮ್ಮೂರಿನ ಶಿಕ್ಷಣ ಸಂಸ್ಥೆ, ಇದು ನಮ್ಮೂರಿನ ಆಸ್ತಿ ಎನ್ನುವ ಭಾವನೆ ಇಟ್ಕೊಂಡು ಈ ಒಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದೊಳಗಡೆ ಶಿಕ್ಷಣದ ಸೌಂದರ್ಯವನ್ನ ಹೆಚ್ಚಿಸಲಿಕ್ಕೆ, ಮಕ್ಕಳ ಪರಿಜ್ಞಾನವನ್ನು ಹೆಚ್ಚಿಸಲಿಕ್ಕೆ, ರೈತರ ಮಕ್ಕಳು ಒಂದು ಒಂದು ಕ್ವಾಲಿಟಿ ಎಜುಕೇಶನ್ ಪಡ್ಕೊಳ್ಳಿಕ್ಕೆ, ಖರ್ಚು ರಹಿತವಾಗಿ ಉಚಿತ ಶಿಕ್ಷಣ ಪಡ್ಕೊಳ್ಳಿಕ್ಕೆ ಎಲ್ಲ ಹಳೆಯ ವಿದ್ಯಾರ್ಥಿಗಳು ನಂದೀಶ್ ಗೌಡರ ನೇತೃತ್ವದಲ್ಲಿ ಸೇರಿಕೊಂಡು, ಅವರ ನೇತೃತ್ವ ಅನ್ನೋದಕ್ಕಿಂತ ಅವರ ಮನಸ್ಸಿನ ನೇತೃತ್ವ, ಅಂದ್ರೆ ಅವರು ಮೊದಲು ಪ್ರೇರಣೆ ಆದಂಥವ್ರು ನಂದೀಶ್ ಗೌಡರು, ಅವರ ಭಾವನೆಗಳಿಗೆ ಸ್ಪಂದಿಸಿದವರು ಅವರ ಸ್ನೇಹಿತರು, ದಾನಿಗಳು. ಈಗ ರಾಜ್ಕುಮಾರ್ ಅವರ ಹೆಸರನ್ನೇ ಹೇಳಿದ್ರು ಅಲ್ವಾ? ಹಾಗೆ ಅನೇಕರು ಸ್ಪಂದಿಸಿ ಇವತ್ತು ಈ ಒಂದು ಹೆಮ್ಮನಹಳ್ಳಿಯ ಶಾಲೆಯನ್ನ ಏನ್ ಮಾಡಿದ್ರೆ ಜ್ಞಾಪಕ ಇಟ್ಕೊಳ್ಳಿ, ನೀವು ಚೇಂಜ್ ಮಾಡ್ಬೇಕು ಟೈಟ್ಲ್ನ. ಹೆಮ್ಮನಹಳ್ಳಿ ಬೇಡ, ಹೆಮ್ಮೆಯ ಹಳ್ಳಿ. ಹೇಳಿ ಒಂದ್ಸಲ, ಹೆಮ್ಮೆಯ ಹಳ್ಳಿ. ಹೆಮ್ಮೆ ಅಂದ್ರೆ ಏನು? ಪ್ರೌಡ್ನೆಸ್, ಗೌರವಯುತವಾದಂಥದ್ದು. ಇದು ಹೆಮ್ಮನಹಳ್ಳಿ ಹೆಸರಿಗಷ್ಟೇನೆ, ಆದ್ರೆ ಹೆಮ್ಮೆಯ ಹಳ್ಳಿ. ನಮ್ಮ ಬಿ ಅವರು ಧನಂಜಯ ಅವರು ಹೇಳಿದ್ರು, ಬಹಳ ಚೆನ್ನಾಗಿ ಹೇಳಿದ್ರು. ಸಮುದಾಯ, ಸಮುದಾಯದ ಆಸ್ತಿ, ಸಮುದಾಯದ ಶಾಲೆ, ಸಮುದಾಯದ ಮಕ್ಕಳು ಒಗ್ಗೂಡಿದ್ರೆ ಸರ್ಕಾರವೂ ಕೂಡ ಸಪೋರ್ಟ್ಗೆ ನಿಲ್ಲುತ್ತೆ, ಸರ್ಕಾರದ ಉದ್ದೇಶ ಈಡೇರುತ್ತೆ. ಹಾಗೆ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರು ನಮ್ಮ ಜೊತೆ ಇದ್ದಾರೆ. ಹಾಗೆ ಮಹಿಳೆಯರ ಬಗ್ಗೆ, ಮಹಿಳೆಯರ ಮೇಲೆ ಆಗುವಂಥ ದೌರ್ಜನ್ಯಗಳ ಬಗ್ಗೆ ಸಾಕಷ್ಟು ಹೋರಾಟ ಮಾಡುವಂತ ನಮ್ಮ ಜಿಲ್ಲೆಯ ಹೆಣ್ಮಗಳು.
ಹುಳಗನಹಳ್ಳಿ ಕೃಷ್ಣೇಗೌಡ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯ ಎಚ್ಕೆ ನಂದೀಶ್ ಗೌಡ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ವೀಣಾ, ಉಪಾಧ್ಯಕ್ಷ ಅಪ್ಪಾಜಿಗೌಡ, ಸದಸ್ಯೆ ಸೌಭಾಗ್ಯ, ಬಿಒ ಧನಂಜಯ, ಎಸ್ಡಿಎಂಸಿ ಅಧ್ಯಕ್ಷ ಗಿರೀಶ್, ಧ್ವನಿ ಲಯನ್ ಸಂಸ್ಥೆಯ ಅಧ್ಯಕ್ಷೆ ರಜನಿರಾಜ್, ಪ್ರಭಾರ ಮುಖ್ಯ ಶಿಕ್ಷಕರಾದ ಸರೋಜಮ್ಮ, ಜೋಗಿಗೌಡ, ಪಿಡಿಒ ಲೀಲಾವತಿ, ರಾಮಣ್ಣ, ಬಿಆರ್ಸಿಗಳಾದ ರಮೇಶ್, ಹನುಮಂತಯ್ಯ ಇತರರಿದ್ದರು. ರಾಜ್ಯದಲ್ಲಿ ಶಿಕ್ಷಣ ಮಟ್ಟ ವೃದ್ಧಿಗಾಗಿ ಮಕ್ಕಳು ನವೋದಯ ಪರೀಕ್ಷೆ ಬರೆಯುವಂತಾಗಲು ಆನ್ಲೈನ್ ತರಗತಿ ಹಾಗೂ ಯೂಟ್ಯೂಬ್ನಲ್ಲಿ ತರಗತಿ ವಿಡಿಯೋ ಮೂಲಕ ಉಚಿತ ತರಬೇತಿಯನ್ನು ಪ್ರೊಫೆಸರ್ ಸಂತೋಷ್ ಒದಗಿಸುತ್ತಿದ್ದು, ಸದುಪಯೋಗ ಪಡಿಸಿಕೊಳ್ಳುವಂತೆ ಜಿಲ್ಲಾ ರೈತ ಸಂಘದ ಅಧ್ಯಕ್ಷ ಇಂಡುವಾಳು ಚಂದ್ರಶೇಖರ್ ಮನವಿ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯದ ಶಿಕ್ಷಣ ಮಟ್ಟ ಕುಸಿದಿದ್ದು ಮಕ್ಕಳಿಗೆ ಮೌಲ್ಯವುಳ್ಳ ಶಿಕ್ಷಣ ನೀಡುವ ನಿಟ್ಟಿನಲ್ಲಿ ಸಂಘದ ಯುವ ಘಟಕ ಅಧ್ಯಕ್ಷ ಪ್ರೊಫೆಸರ್ ಸಂತೋಷ್ ಉಚಿತ ತರಬೇತಿ ನೀಡಲು ಮುಂದಾಗಿದ್ದಾರೆ ಎಂದರು. ರಾಜ್ಯದ ಶಿಕ್ಷಣ ಮಟ್ಟ ಸುಧಾರಿಸದೆ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಉತ್ತಮ ಫಲಿತಾಂಶ ನಿರೀಕ್ಷಿಸಲು ಸಾಧ್ಯವಿಲ್ಲ. ಆದ್ದರಿಂದ ರಾಜ್ಯದಲ್ಲಿ 5ನೇ ತರಗತಿ ಓದುವ ಮಕ್ಕಳು ತಪ್ಪದೇ ನವೋದಯ ಪರೀಕ್ಷೆ ಬರೆವಂತೆ ಮಾಡಲು ಪೋಷಕರು ಗಮನ ಹರಿಸಬೇಕಿದೆ ಎಂದು ಹೇಳಿದರು.
ಮಕ್ಕಳಿಗೆ ಅನುಕೂಲ ಆಗಲಿ ಅಂತ ಇವರು 3 ವರ್ಷದಿಂದ ಗುತ್ತಿನಲ್ಲಿ ಒಂದು ಬಾಡಿಗೆ ಮನೆ ಮಾಡ್ಕೊಂಡು ಪಾಠ ಮಾಡ್ತಾಯಿದ್ದಾರೆ ಆನ್ಲೈನ್ ಮುಖಾಂತರ. ಏಕೆಂದರೆ ಕೆಲವು ಬಡವ್ರ ಮಕ್ಕಳಿಗೆ ಫೀಸ್ ಕೊಡೋಕ್ಕಾಗೋದಿಲ್ಲ, ಉಚಿತವಾಗಿ ಮಾಡ್ತಾಯಿದ್ದಾರೆ. ಇವರಿಗೆ ಮೊನ್ನೆ ಜಿಲ್ಲಾಧಿಕಾರಿಗಳ ಹತ್ರನೂ ಮಾತಾಡಿದ್ದೀವಿ. ಅವರು ಎಲ್ಲ ಶಾಲಾ BEOಗಳು ಮತ್ತು ಇವ್ರನ್ನೆಲ್ಲ ಕರೆದು ಮೀಟಿಂಗ್ ಮಾಡ್ತೀವಿ, ಅವತ್ತು ಬಂದು ಮಾತಾಡಪ್ಪ ಅಂತ ಹೇಳಿದ್ದಾರೆ. ಅದಕ್ಕೆ ಮುಂಚೆನೇ ಎಲ್ರಿಗೂ ಸ್ವಲ್ಪ ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಸ್ವಲ್ಪ ಪ್ರಚಾರ ಸಿಗಲಿ ಅಂತ ಹೇಳ್ಬಿಟ್ಟು ನಾವು ಒಂದು ಪತ್ರಿಕಾಗೋಷ್ಠಿ ಮಾಡ್ತಾಯಿದ್ದೀವಿ. ಉಳಿಕೆ ವಿಷಯಲ್ಲೂ ನಮ್ಮ ಸಂತೋಷ್ ಅವರು ಮಾತಾಡ್ತಾರೆ.
ಸಂಘದ ಯುವ ಘಟಕ ಅಧ್ಯಕ್ಷ ಪ್ರೊಫೆಸರ್ ಸಂತೋಷ್ ಮಾತನಾಡಿ, ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ನೀಡಲು ಆನ್ಲೈನ್ ತರಗತಿಗಳನ್ನು ನಡೆಸುತ್ತಿದ್ದು, ಕಲಿಕೆ ಸಂಬಂಧ ಪ್ರೀ ಸ್ಕೂಲ್ನಿಂದ ಎಸ್ಎಸ್ಎಲ್ಸಿ ಹಾಗೂ ಸಿಬಿಎಸ್ಇ ಪಠ್ಯಕ್ರಮಗಳನ್ನು ಸಿದ್ಧಪಡಿಸಿ ಆನ್ಲೈನ್ನಲ್ಲಿ ಪಾಠ ಮಾಡಲು ಸಿದ್ಧನಿದ್ದೇನೆ ಎಂದು ಮಾಹಿತಿ ನೀಡಿದರು.
ಶಿಕ್ಷಣದ ಗುಣಮಟ್ಟ ತಳಮಟ್ಟಕ್ಕಿಳಿದಿದೆ ಅಂತ. 5ನೇ ಕ್ಲಾಸ್ ಓದ್ತಾ ಇರೋ 100 ಮಕ್ಕಳಲ್ಲಿ 70 ಮಕ್ಕಳಿಗೆ ಭಾಗಾಕಾರ ಬರಲ್ಲ ಅಂತ ಹೇಳ್ತಾ ಇದೆ, ಸರ್ವೆ ರಿಪೋರ್ಟ್ ಹೇಳ್ತಾ ಇದೆ. ನಾನು ಕಳೆದ 3 ವರ್ಷದಿಂದ LKGಯಿಂದ SLC ಮಕ್ಕಳವರೆಗೂ ಪಾಠ ಮಾಡ್ತೀನಿ. ನನಗೂ ಅದರ ಅನುಭವ ಆಗಿದೆ. ಪ್ರೈವೇಟ್ ಸ್ಕೂಲರಾಗಲಿ ಗೌರ್ಮೆಂಟ್ ಸ್ಕೂಲರಾಗಲಿ 5ನೇ ಕ್ಲಾಸಲ್ಲಿ 100 ಜನ ಮಕ್ಕಳು ಓದ್ತಾ ಇದ್ದರೆ 70, ಸುಮಾರು ಆಲ್ಮೋಸ್ಟ್ 70 ಮಕ್ಕಳಿಗೆ ಭಾಗಾಕಾರ ಬರಲ್ಲ. ಮತ್ತು 5ನೇ ಕ್ಲಾಸಲ್ಲಿ ಓದ್ತಿರೋ 100 ಮಕ್ಕಳಲ್ಲಿ 50 ಮಕ್ಕಳಿಗೆ ಆ 5ನೇ ಕ್ಲಾಸ್ ಕನ್ನಡ ಪುಸ್ತಕ ಮತ್ತು ಇಂಗ್ಲೀಷ್ ಪುಸ್ತಕ ಓದೋಕ್ಕೆ ಬರಲ್ಲ. ಇದು ಸರ್ವೆ ರಿಪೋರ್ಟು ಹೇಳ್ತಾ ಇದೆ, ನಾನು ಪರ್ಸ್ನಲ್ ಎಕ್ಸ್ಪೀರಿಯೆನ್ಸು ಆಗಿದೆ. ಗುಣಮಟ್ಟದ ಶಿಕ್ಷಣ ಈ ಲೆವೆಲ್ಗೆ ಇಳಿದ್ಬಿಟ್ಟಿದೆ. ಶೈಕ್ಷಣಿಕ ಶಿಕ್ಷಣ ಪೂರ್ತಿ ಆಲ್ ಓವರ್ ಇಂಡಿಯಾ, ಪರ್ಟಿಕ್ಯುಲರ್ಲಿ ಕರ್ನಾಟಕದಲ್ಲಿ ಈ ಮಟ್ಟಕ್ಕೆ ಇಳಿದಿದೆ. ಇವರು ಸರ್ಕಾರ ಯಾವುದೂ ತಲೆ ಕೆಡಿಸ್ಕೋತಾ ಇಲ್ಲ, ಎಲ್ಲ NEP ಅಂತ ಜಾರಿಗೆ ಮಾಡಿದ್ದಾರೆ. ಅದನ್ನು ಪೊಲಿಟಿಕಲ್ ಡಿಫರೆನ್ಸ್ ಇರೋದ್ರಿಂದ ಅದನ್ನು ಸರಿಯಾಗಿ ಜಾರಿಗೆ ತರ್ತಾ ಇಲ್ಲ. ಅದನ್ನು ಜಾರಿಗೆ ತಂದರೆ ಒಂದು ಸ್ವಲ್ಪ ಗುಣಮಟ್ಟ ಇಂಪ್ರೂವ್ ಆಗುತ್ತೆ. ಮಕ್ಕಳದೆಲ್ಲ ಸಿಲೆಬಸ್ ಎಲ್ಲ ಮತ್ತು ಸಬ್ಜೆಕ್ಟೆಲ್ಲ ಆಯ್ಕೆ ಮಾಡೋಕ್ಕೆಲ್ಲ ಇದು ಕೊಟ್ಟಿದ್ದಾರೆ, ಅವರಿಗೆ ಸ್ವತಂತ್ರ ಕೊಟ್ಟಿದ್ದಾರೆ ಮಕ್ಕಳಿಗೆ. ನನಗೆ ಈ ಸಬ್ಜೆಕ್ಟ್ ಇಷ್ಟೆಲ್ಲ ಬಿಟ್ಬಿಟ್ಟು ಬೇರೆ ಸಬ್ಜೆಕ್ಟ್ ಓದಬೇಕು, ಆ ರೀತಿ ಎಲ್ಲ ಸ್ವತಂತ್ರ ಕೊಟ್ಟಿದ್ದಾರೆ. ಮತ್ತು ಅವರು NCERT ಬುಕ್ಕೆಲ್ಲ ರಿಸರ್ಚ್ ಮಾಡಿ ಅವ್ರು ಇದು ಮಾಡಿರೋದು. ಯಾವುದು NEP ಏನು ಮಾಡಿದ್ದಾರೆ, NEP syllabus ಎಲ್ಲ ಆ ರೀತಿ ರಿಸರ್ಚ್ ಮಾಡಿ ಇದು ಮಾಡಿದ್ದಾರೆ. ಅದನ್ನು ಇಂಪ್ಲಿಮೆಂಟ್ ಮಾಡಿದ್ರೆ ಶೈಕ್ಷಣಿಕ ಗುಣಮಟ್ಟ ಇಂಪ್ರೂವ್ ಆಗುತ್ತೆ. ಸೊ ಅಲ್ಲಿ ತನಕ ಏನು ಮಾಡೋದು, ಅದಕ್ಕೋಸ್ಕರ ನಾನು ನನ್ನ ಕೈಲಾದಷ್ಟು ಏನು ಇದು ಮಾಡ್ಬೋದು ಅದನ್ನು ಆನ್ಲೈನಲ್ಲಿ ಇದು ಮಾಡ್ತಾಯಿದ್ದೀನಿ.
ಗೋಷ್ಠಿಯಲ್ಲಿ ತಾಲೂಕು ಕಾರ್ಯದರ್ಶಿ ಸುರೇಶ್ ಮುಖಂಡ ಕುಮಾರ್ ಇದ್ದರು. ಹಲಗೂರು ಸಮೀಪದ ದಳವಾಯಿ ಕೋಡಿಹಳ್ಳಿಯ ಬೋರಯ್ಯ ಎಂಬುವರಿಗೆ ಸೇರಿದ ಸೀಮೆ ಹುಲ್ಲಿನಲ್ಲಿ 9 ಅಡಿ ಹೆಬ್ಬಾವು ಪ್ರತ್ಯಕ್ಷವಾಗಿದೆ. ಬೋರಯ್ಯರವರ ಪುತ್ರ ವೆಂಕಟೇಶ್ ಸೀಮೆ ಹುಲ್ಲು ಕುಯ್ಯುತ್ತಿದ್ದ ವೇಳೆ ಹೆಬ್ಬಾವನ್ನು ಕಂಡು ಬೆಚ್ಚಿಬಿದ್ದು ಸ್ನೇಹಿತರನ್ನು ಕರೆಸಿ ನೋಡಿದಾಗ ಅದು ಹೆಬ್ಬಾವು ಎಂದು ತಿಳಿದು ಉರಗರಕ್ಷಕ ಜಗದೀಶ್ ಮೂಲಕ ಸ್ಥಳದಲ್ಲಿದ್ದ ಹೆಬ್ಬಾವು ರಕ್ಷಣೆ ಮಾಡಲಾಯಿತು.
ತಗಪ್ಪ ಒಂದು ಫೋಟೋನ. ಬಾ ಬಾಕಾವೇರಿ, ಮುಂದಕ್ಕೆ ಮುಂದಕ್ಕೆ ಬಾಕಾವೇರಿ, ಏನ್ ಮಾಡೋದು?